ಹಾಯ್ ಫ್ರೆಂಡ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ನಿಮ್ಮ ಜೊತೆ ಒಂದು ಬ್ಯೂಟಿ ಟಿಪ್ಸ್ ಜೊತೆಗೆ ಬಂದಿದ್ದೀನಿ. ಇನ್ಸ್ಟಂಟ್ ಗ್ಲೋ ಬೇಕಾದರೆ ರಿಂಕಲ್ಸು, ಆಮೇಲೆ ಇದು ಡಾರ್ಕ್ ಸ್ಪಾಟ್ಸು, ಆಮೇಲೆ ಇವೆಲ್ಲ ಸ್ಕಿನ್ಗೆ ಹೆಲ್ದಿಯಾಗಿ ಏನಾದರೂ ಬೇಕು ಅಂದರೆ ಅದಕ್ಕೆ ಮನೆಯಲ್ಲೇ ನಾವು ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಬ್ಯೂಟಿ ಪಾರ್ಲರ್ಗೆ ಹೋಗಿ ಜಾಸ್ತಿ ಹಣ ಖರ್ಚು ಮಾಡಿ, ಆಮೇಲೆ ಮುಖಕ್ಕೆ ಕೆಲವೊಂದು ಕೆಮಿಕಲ್ಸ್ ಆಗುತ್ತೆ, ಕೆಲವೊಂದು ಸೈಡ್ ಎಫೆಕ್ಟ್ ಆಗುತ್ತೆ. ಸೊ ಅದರಿಂದ ನಾವು ಮನೆಯಲ್ಲೇ ಈ ರೀತಿ ಒಳ್ಳೊಳ್ಳೆ ಮನೆಯಲ್ಲಿರೋ ಪದಾರ್ಥಗಳನ್ನು ಉಪ ಉಪಯೋಗಿಸ್ಕೊಂಡು ಸ್ಕಿನ್ ಕೇರ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನಾನು ನಿಮಗೆ ಇವತ್ತು ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಮುಖನ ನೀಟಾಗಿ ಒರೆಸ್ಕೊಂಡಿದ್ದು ಆದಮೇಲೆ ಆದಮೇಲೆ ಇದನ್ನು ನಾವಿವಾಗ ಪ್ಯಾಕನ್ನ ರೆಡಿ ಮಾಡ್ಕೊಳ್ಳೋಣ. ಪ್ಯಾಕ್ ರೆಡಿ ಮಾಡಿಕೊಂಡು ಇದು ಅರಿಶಿಣ ಪುಡಿಗೆ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು, ಹಾಂ ಇಷ್ಟೇ ಸಾಕು ಫ್ರೆಂಡ್ಸ್, ಸ್ವಲ್ಪ ಸಕ್ಕರೆ ಜಾಸ್ತಿ ಏನು ಬೇಕಾಗಿಲ್ಲ. ಆಮೇಲೆ ಒಂಚೂರು ಕಾಫಿ ಪುಡಿ, ಕಾಫಿ ಪುಡಿ ಸ್ವಲ್ಪ, ಹಾಂ ಸಾಕು, ಇಷ್ಟು ಇಷ್ಟು ಕಾಫಿ ಪುಡಿ ಹಾಕಿ ಅದಕ್ಕೆ ಒಂಚೂರೇ ಒಂಚೂರೇ ಚೂರು ನೀರು, ಯಾಕಂದರೆ ಸಕ್ಕರೆ ನೀರು ಮತ್ತು ನೀರಿನ ಜೊತೆ ಮಿಕ್ಸಾಗಿ ಪಾಕ ಥರ ಆಗುತ್ತೆ, ಹಂಗಾಗಿ ಮತ್ತಿಷ್ಟು ಜಾಸ್ತಿ ನೀರಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ಮೊದಲೇ ಸ್ವಲ್ಪ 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 ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೀರಲ್ಲಿ ಸಕ್ಕರೆ ನೀರಲ್ಲಿ ಸಕ್ಕರೆ ಮಿಕ್ಸ್ ಆದ ತಕ್ಷಣ ಇದಾಗುತ್ತಲ್ವಾ, ಕರಗುತ್ತಲ್ವಾ, ಅದಕ್ಕೋಸ್ಕರನೇ ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್. ಹಾಂ ನೋಡಿ, ಈ ರೀತಿ ಆಗುತ್ತೆ. ಸೊ ಪ್ಯಾಕ್ ಈಗ ರೆಡಿ ಆಯಿತು. ಇದನ್ನು ಯಾವ ರೀತಿ ಮುಖಕ್ಕೆ ಅಪ್ಲೈ ಮಾಡಬೇಕಂತೇಳಿ ನಾನು ಹೇಳ್ತೀನಿ. ಸೊ ನೋಡಿ, ಪ್ಯಾಕ್ ರೆಡಿ ಆಯಿತು. ಇದನ್ನು ಸ್ವಲ್ಪ ಇಷ್ಟು ತೆಗೆದುಕೊಂಡು ಈ ರೀತಿ ಮುಖಕ್ಕೆ ಈ ರೀತಿ ಅಪ್ಲೈ ಮಾಡ್ತಾ ಹೋಗಬೇಕು. ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾ ಇದ್ರ ಜೊತೆಗೇ ಒಳ್ಳೊಳ್ಳೆ ಸ್ಕಿನ್ ಟಿಪ್ಸ್ ಕೂಡ ಕೊಡ್ತೀನಿ. ಯಾಕೆಂದರೆ ಉದಾಹರಣೆ ನೋಡ್ಬೋದು ನೀವು, ನಮ್ಮ ಮುಖ ನಾವು ಕಾಮನಾಗಿ ಬಾಡಿಗೋಸ್ಕರ ಎಕ್ಸಸೈಸ್ ಮಾಡ್ತೀವಿ, ಯೋಗಾಸನ ಮಾಡ್ತೀವಿ, ಫಿಟ್ ಆಗಿರೋದಕ್ಕೋಸ್ಕರ ಹಲವಾರು ಯೋಗಾಸನಗಳಿವೆ. ಅದೇ ರೀತಿ ನಮ್ಮ ಮುಖದ ಸೌಂದರ್ಯನ ಮೇಂಟೈನ್ ಮಾಡೋದಕ್ಕೋಸ್ಕರ ಕೂಡ ಫೇಸ್ದು ಯೋಗಾಸನ ಇದೆ. ಅದನ್ನು ನಾವು ರೆಗ್ಯುಲರಾಗಿ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ಅಂದ್ರೂ ಕೂಡ ವಾರಕ್ಕೊಂದು ಸಲ ಅಥವಾ ಎರಡು ಸಲ ಈ ರೀತಿ ನಮ್ಮ ಫೇಸ್ಗೆ ಮಾಡ್ಕೊ ಸ್ಕಿನ್ ಕೇರು ಆಗುತ್ತೆ. ಆಮೇಲೆ ನಮ್ಮ ಸ್ಕಿನ್ಗೆ ಎಕ್ಸಸೈಸ್ ಕೂಡ ಆಗುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ ನಾನು ನಿಮ್ಗೆ ಹೇಳ್ತೀನಿ ಇವಾಗ. ಸೊ ಇಲ್ಲಿ ನಮಗೆ ವಯಸ್ಸು ಆಗ್ತಾ ಇದ್ದಂಗೆ ಇಲ್ಲಿ ರಿಂಕಲ್ಸ್, ಸ್ಕಿನ್ ಮೇಲೆ ರಿಂಕಲ್ಸ್ ಬರ್ತಾ ಇರುತ್ತೆ, ಅಂದರೆ ನೆರಿಗೆಗಳು ಬರ್ತಾ ಇರುತ್ತೆ. ಸೊ ಈ ರೀತಿ ಹಚ್ಕೊಳ್ಳೋದ್ರಿಂದ ಇದು ನಮ್ಮ ಫೇಸ್ಗೆ ಹಚ್ಕೊಳ್ಳೋ ಫೇಸ್ ಪ್ಯಾಕು ಆಯಿತು. ಆಮೇಲೆ ಇದನ್ನು ಈ ರೀತಿ ನಾವು ಸ್ಕ್ರಬ್ ಮಾಡ್ತೀವಿ ಅಲ್ವಾ, ಈ ರೀತಿ ಸ್ಕ್ರಬ್ ಮಾಡಿದಾಗ ನಮ್ಮ ಸ್ಕಿನ್ನು ಟೈಟ್ ಆಗುತ್ತೆ. ಸೊ ಟೈಟ್ ಆದಾಗ ರಿಂಕಲ್ಸ್ ಬರಲ್ಲ. ಆಗ ಆದ್ದರಿಂದ ಈ ರೀತಿ ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲನಾದರೂ ಕಂಟಿನ್ಯೂಸ್ನಾಗಿ ಮಾಡ್ತೀರಿ ನೀವು, ಮುಖದಲ್ಲಿ ಡಾರ್ಕ್ ಸ್ಪಾಟ್ಸು, ಆಮೇಲೆ ಇದು ರಿಂಕಲ್ಸು, ಆಮೇಲೆ ಮೊದಲಿನ ಹಳೇ ಗಾಯಗಳೇನಾದರೂ ಇರುತ್ತಲ್ಲ, ಅದು ಗಾಯದ ಕಲೆಗಳು, ಅದು ಕೂಡ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್, ನಿಜ. ಯಾಕಂದರೆ ಅನಾದಿ ಕಾಲದಿಂದಲೂ ನಮ್ಮ ಅರಿಶಿಣಕ್ಕೆ ಅರಿಶಿಣ ತುಂಬ ಮಹತ್ವ ಹೊಂದಿದೆ ಅದು. ಆಮೇಲೆ ಆಯುರ್ವೇದಿಕಲ್ಲೂ, ಅಡುಗೆಯಲ್ಲೂ, ಆಮೇಲೆ ಬ್ಯೂಟಿ ಪ್ರಾಡಕ್ಟಲ್ಲೂ ಆಲ್ಮೋಸ್ಟ್ ಆಲ್ ಎಲ್ಲದರಲ್ಲೂ ಅರಿಶಿಣನ ಬಳಸೇ ಬಳಸ್ತೀವಿ. ಹಚ್ಕೊಳ್ಳುವಾಗ ಸ್ವಲ್ಪ ಮುಖಕ್ಕೆ ಜಿಗಿ ಜಿಗಿ ಅನಿಸುತ್ತೆ ಫ್ರೆಂಡ್ಸ್. ಜಿಗಿ ಜಿಗಿ ಅನಿಸಿದ್ರು ಪರವಾಗಿಲ್ಲ, ಈ ರೀತಿ ಮಾಡೋದ್ರಿಂದ ನಮ್ಮ ಸ್ಕಿನ್ಗೂ ಆಮೇಲೆ ನಮ್ಮ ಆ ಮುಖದಲ್ಲಿ ಏನಾದರೂ ಆಯಿಲಿನೆಸ್ ಇರುತ್ತಲ್ವ, ಅದು ಕೂಡ ಕ್ಲಿಯರ್ ಆಗುತ್ತೆ. ಆಮೇಲೆ ಫೇಸ್ಗೂ ಒಳ್ಳೆ ಎಕ್ಸಸೈಸ್ ಆಗುತ್ತೆ. ಸೊ ಆದಷ್ಟು ನೀವು ಟೈಮ್ ಇಲ್ಲ ಅಂದರೂ ಕೂಡ ಒಂದು ಐದು ನಿಮಿಷ, ಇದಕ್ಕೇನು ಜಾಸ್ತಿ ಬೇಕಾಗಲ್ಲ ಫ್ರೆಂಡ್ಸ್. ಈ ರೀತಿ ಮಾಡಿದ ತಕ್ಷಣ ಇದು ಸಕ್ಕರೆ ಇರೋದ್ರಿಂದ, ಸಕ್ಕರೆ ಹಾಕಿರ್ತೀವಲ್ಲ, ಹಾಗಾಗಿ ಇದೇನು ಮಾಡುತ್ತೆ, ಬೇಗ ಒಣಗಿಬಿಡುತ್ತೆ. ಸೊ ಇದು ಒಣಗಿದ ತಕ್ಷಣವೇ ಒಂದು ಹತ್ತು ನಿಮಿಷ ಮಾತ್ರ ಬಿಟ್ಕೊಂಡು ನೀರಲ್ಲಿ ತೊಳ್ಕೊಂಡ್ಬಿಟ್ರೆ ನಿಮ್ಮ ಸ್ಕಿನ್ನಲ್ಲಿ ರಿಸಲ್ಟ್ ನೀವು ಆವಾಗಲೇ ನೋಡ್ತಾರೆ. ಇದು ಆ್ಯಕ್ಚುಲಿ ಇನ್ಸ್ಟೆಂಟ್ ಗ್ಲೋ ಆಯಿತಾ ಟಿಪ್ಸು. ಸೊ ಈ ಟಿಪ್ಸ್ನ ಫಾಲೋ ಮಾಡಿ ನೀವು, ಖಂಡಿತ ವರ್ಕ್ ಆಗುತ್ತೆ ನೋಡಿ. ವಾರಕ್ಕೊಂದ್ಸಲನಾದರೂ ಟ್ರೈ ಮಾಡಿ. ಇದು ಬೇಕಿದ್ರೆ ನಾನು ಇವಾಗ ಮುಖ ತೊಳ್ಕೊಂಡು ನನ್ನ ಫೇಸ್ ಮೊದಲಿಗೂ ಈಗಿಗೂ ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಆದಮೇಲೆ ನೋಡಿ, ನಿಮ್ಗೆ ಅನಿಸ್ಬೋದಾ ನೋಡಿ, ಈ ಸೈಡಲ್ಲಿ ಮೇನ್ ಇಲ್ಲಿ, ಆಮೇಲೆ ಇಲ್ಲಿ, ಆಮೇಲೆ ಇಲ್ಲಿ ಅನಿಸುತ್ತೆ ನಿಮಗೆ ನೋಡಿ. ಫುಲ್ ನಿಜ ಫ್ರೆಂಡ್ಸ್, ಕ್ಲಿಯರ್ ಅನಿಸುತ್ತೆ. ಆಮೇಲೆ ಮುಖ ಕೂಡ ಲೈಟ್ ವೆಯ್ಟ್ ಆಗುತ್ತೆ, ಏನೋ ಒಂಥರ ಫ್ರೆಶ್ನೆಸ್ಸು, ಆಮೇಲೆ ಫುಲ್ ಲೈಟ್ ವೆಯ್ಟ್. ಇದು ಒಂಥರ ಮಸಾಜ್ ಮಾಡಿರ್ತೀವಲ್ಲ ನಾವು ಈ ರೀತಿ, ಸಕ್ಕರೆ ಇರುತ್ತಲ್ಲ ಸ್ವಲ್ಪ, ಇನ್ನೂ ಅದು ಕರಗಿರಬಾರ್ದು. ಜಾಸ್ತಿ ಕರಗಿದ್ರೆ ಸ್ವಲ್ಪ ಇದಾಗಲ್ಲ, ಸ್ವಲ್ಪ ಕಚ್ ಕಚ್ಚಿದ್ರೆ ಅದೇನಾಗುತ್ತೆ, ಅದು ಈ ರೀತಿ ಮಾಡಿಕೊಂಡಾಗ ಅದು ಸಕ್ಕರೆ ಬಂದು ಚುಚ್ ನಮ್ಮ ಸ್ಕಿನ್ಗೆ ಚುಚ್ಚಿದಾಗುತ್ತೆ. ಸೊ ಅದರಿಂದ ಈ ರೀತಿ ಮಸಾಜ್ ಮಾಡಿದಾಗ ಜಾಸ್ತಿ ಎಫೆಕ್ಟಿವ್ ಆಗುತ್ತೆ. ಸೊ ಅದರಿಂದ ನಮಗೆ ಮುಖ ಲೈಟ್ ವೆಯ್ಟು, ಆಮೇಲೆ ಒಂಥರ ಫೀಲ್ ಆಗುತ್ತೆ. ಆ ಫೀಲ್ ನಿಮಗೆ ಅಂದಾಜಲ್ಲಿ ಮೊದಲನೇ ಸಾರಿ ಟ್ರೈ ಮಾಡಿದ್ರೇ ಗೊತ್ತಾಗುತ್ತೆ. ಸೊ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಮ್ಮ ಬ್ಯೂಟಿ ನಮ್ಮ ಕೈಯಲ್ಲಿದೆ ಫ್ರೆಂಡ್ಸ್, ನಾವು ಮೇಂಟೈನ್ ಮಾಡಬೇಕಷ್ಟೇ. ಆದ್ದರಿಂದ ಚೆನ್ನಾಗಿ ಬ್ಯೂಟಿ ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಇರೋದಿಲ್ಲ ಗೊತ್ತಾ ನೋಡಿ. ಸೊ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಗೂ ಫ್ಯಾಮಿಲಿ ಮೆಂಬರ್ಗೂ ಶೇರ್ ಮಾಡಿ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗ್. ಬಾಯ್.